ಭೂತಾಯಿ ದಿನ ಅನ್ನಕ್ಲೆಗೆ ತೆತ್ತಿಗೊರ್ ಪೂಜೆ ತೆತ್ತಿಗೊರ್ ರಾಪೂಜೆ. ಅವಳಿಗೆ ಮೊಟ್ಟೆ ಬೇಕಂತೆ, ಮೀನು ಬೇಡಂತೆ. ಮೊಟ್ಟೆ ನನಗೆ ಸಹ ಇಷ್ಟ, ನಾನು ಕೊಡುದಿಲ್ಲ.
ಇದು ಮೀನು ತಿಂದಿದ್ದಾರಾ?
ಎಂತ ತೆತ್ತಿಲ್ಲ ಇಷ್ಟ, ಮೀನಿಲ್ಲ ಇಷ್ಟ.
ಹೆಂಗೆ?
ಆ ಮೀನು ತಿನ್ನಗ್ಲೆ ಮಾತ್ರ. ಗುಡ್ ಮಾರ್ನಿಂಗ್. ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಆದಿತ್ಯವರ ಇವತ್ತು ತಲೆಗೆ ಸ್ನಾನ ಮಾಡಿದ್ದೇನೆ, ಹಾಗೆ ತಲೆಗೆ ಬಿಚ್ಚಿ ಹಾಕಿದ್ದೇನೆ. ದೇವಸ್ಥಾನಕ್ಕೆ ಹೋಗ್ಲಿಕ್ಕುಂಟು, ಪೊಳಲಿ ದೇವಸ್ಥಾನಕ್ಕೆ ಹೋಗುವ ಅಂತ. ತುಂಬ ಸಮಯ ಆಯಿತು ಪೊಳಲಿ ದೇವಸ್ಥಾನಕ್ಕೆ ಹೋಗೋದು. ಹತ್ತು ಗಂಟೆಗೆ ರೆಡಿ ಆಗಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ನಂದು ಇವಾಗ ಚಪಾತಿ ಆಗ್ತಾ ಉಂಟು, ಬಾಜಿ ಆಗಿದೆ. ಇನ್ನು ಇದಾಗಿ ಸೀದಾ ಹೆಂಗಸರಿಗಾಗಿ ಸೀದಾ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ, ಇದು ಕ್ಲೀನ್ ಮಾಡಬೇಕು, ಪಾತ್ರೆ ತೊಳಿಬೇಕು. ಗಂಡಸರಿಗೆ ಬಾಯಲ್ಲಿ ಹೇಳಿದ್ರೆ ಆಯ್ತು, ಹತ್ತು ಗಂಟೆ ಆಗುವಾಗ ರೆಡಿ ಆಗಬೇಕು ಅಂತ. ನಾನಿವಾಗ ತಿಂಡಿ ತಿನ್ನಲಿಕ್ಕೆ ಕೂತ್ಕೊಂಡಿದ್ದೇನೆ ಅಷ್ಟೇ. ನಂದು ಕ್ಲೀನಿಂಗ್ ಎಲ್ಲ ಆಗುವಾಗ ಒಂಬತ್ತುವರೆ ಆಯಿತು. ಯಜಮಾನರು ಫಸ್ಟಿಗೆ ಹೇಳಿದ್ದು ಹತ್ತು ಗಂಟೆಗೆ ರೆಡಿಯಾಗಿ ಕೂತ್ಕೊ ಅಂತ. ಹಾಗೆ ನನಗಾಯ್ತು ಇನ್ನು ರೆಡಿಯಾಗಿ ಟೈಮ್ ಇದ್ದರೆ ತಿನ್ನುವ ಅಂತ. ಹಾಗೆ ಇವಾಗ ತಿಂತಾ ಇದ್ದೇನೆ. ಯಜಮಾನರಿಗೆ ಬೇರೊಂದು ಫಂಕ್ಷನಿಗೆ ಹೋಗಲಿಕ್ಕಿತ್ತು, ಹಾಗಾಗಿ ಅವರು ಅರ್ಜೆಂಟ್ ಮಾಡ್ತಾಯಿದ್ರು. ಹಾಗೆ ನಾನಿವತ್ತು ಸಂಡೇ ಆದ ಕಾರಣ ಹೊರಟಿದ್ದೇನೆ. ಮಕ್ಕಳು ಕೂಡ ಮನೆಯಲ್ಲಿದ್ದಾರೆ. ಒಂದು ಕಡೆ ಬಿಸಿಲು ಕೂಡ ಉಂಟು. ನಾವು ಹೋಗೋದಿದ್ರೆ ಬೈಕಲ್ಲೇ ಹೋಗೋದು, ಹಾಗಾಗಿ ಬಿಸಿಲಿದ್ದ ಕಾರಣ ಹೊರಟಿದ್ದೇನೆ. ಇನ್ನು ನೆಕ್ಸ್ಟ್ ಸಂಡೇ ಮಳೆಯಲ್ಲಿ ಆದರೂ ಇದ್ರೆವ. ಆಮೇಲೆ ನಾವು ಚಿಕ್ಕವರಿರುವಾಗ ಉಂಟಲ್ಲ, ಮಕ್ಕಳಿಗೆ ಎಷ್ಟು ಟೈಮು ಕೊಡಲಿಕ್ಕೆ ಸಾಧ್ಯವೋ ಅಷ್ಟು ಟೈಮು ಕೊಡಬೇಕು. ಯಾಕೆಂತ ಹೇಳಿದರೆ ಕೆಲವೊಂದು ಮಕ್ಕಳಿಗೆ ತುಂಬ ಫೀಲ್ ಆಗ್ತದೆ ದೊಡ್ಡ ದೊಡ್ಡವರಾಗುವಾಗ. ಎಷ್ಟೋ ಮಕ್ಕಳು ಹೇಳೋದು ಕೇಳಿದ್ದೇನೆ, ನಮ್ಮ ಅಪ್ಪ ಅಮ್ಮನಿಗೆ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಟೈಮ್ ಇಲ್ಲ ಆಯಿತು ಅಂತ ತುಂಬ ಫೀಲ್ ಕೆಲವೊಂದು ಮಕ್ಕಳಿಗೆ. ಹಾಗೆ ನನ್ನನ್ನು ರೆಡಿ ಆಗಲಿಕ್ಕೆ ಹೇಳಿದ್ದ ಜನ ಇನ್ನೂ ಕೂಡ ರೆಡಿ ಆಗಲಿಲ್ಲ. ನಾನು ರೆಡಿಯಾಗಿ ತಿಂತಾ ಇದ್ದೇನೆ, ಮಕ್ಕಳು ಕೂಡ ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಹಾಗೆ ಒಮ್ಮೆ ಬೇಗ ಹೋಗಿ ಬರುವ ಅಂತ. ನಾನು ರೆಡಿಯಾದ ನಂತರ ಚಾ ಕುಡಿಯುವುದು. ಸ್ಪ್ರೇ ಕಣ ಮೂರಣಿದು
ಹೋಗ.
ಹೋಗತ್ತು.
ಹಲೋ.
ಮೂರನೇ ಗಲ್ಫ್ ಹೋಗಿದ್ದು.
ಅವು ಕೊರ್ಲೆ ಹೆಂಗೆ ಎತ್ಕೊಂಡ?
ಮೊನ್ನೆ ಗಲ್ಫಿಂದ ಸಿಕ್ಕಿದ ಸ್ಪ್ರೇ ನಮ್ಮ ರಿಲೇಷನ್ ಅವ್ರು ಕೊಟ್ಟದ್ದು.
ನೆಟ್ಟ ಹೊಟ್ಟೆ.
ನಮ್ಮ ಸ್ಪ್ರೇ ಖಾಲಿಯಾಗಿತ್ತು, ಅವಾಗ ಒಂದು ಸ್ಪ್ರೇ ಸಿಕ್ಕಿತ್ತು. ಏನು ಪಾಡುವೆ ಬಿ ದಾದ ಮೋಣೆ ಕೊಡ್ತೀನಿ ಸ್ಪ್ರೇ ಜಾಸ್ತಿ ಕೊಡ್ತೀನಿ ಕರೆ ನಾನು.
ಆ ಮೂಲಿಂಚ ಪಾಡ್ರೆ ಇಂಚ ಕಿಜಿಲ್ಲ ಜಣ್ಣು.
ಬೊಕ ಮೋಣೆ ಕೊಡ್ ನಾವು.
ಮೂರ್ ಪಾಡ್ರೆ.
ನೋಡಿ ನೆಕ್ಕೆ ನೆಕ್ಕೆ ಇಂಚು ಕೊಡ್ಲೆ.
ಅಂಡು.
ಹತ್ತು ಗಂಟೆಗೆ ರೆಡಿ ಆಗ್ಲಿಕ್ಕೆ ಹೇಳಿದ ಜನ ಗಂಟೆ ಹನ್ನೊಂದಾಯಿತು. ನಾವು ಹತ್ತು ಗಂಟೆಗೆ ರೆಡಿಯಾಗಿ ಕೂತ್ಕೊಂಡಿದ್ದೇವೆ.
ಇಂಚ ಬತ್ತಿತ್ತು.
ಓ ದೇವರೇ, ನೆಟೆ ಕ್ಲಾಕ್ ಮಾಡಿ ಕುಕ್ಕು ಬೇಜಿ ನೆಟೆ.
ಹಾ, ಒಂದು ಗೊತ್ತಾ?
ನೋಡಿ ಬಸ್ ಇಡಿ ಹೋಗು ಜೋಡು. ಹೌದಾ?
ಆಂಧ್ರ ಪೋನ ಕೆಸರ್ದ ಗೊಬ್ಬ ಅಂತ ಗೊತ್ತು ನಿಮಗೆ?
ಹಾ.
ಕೆಸರ್ದ ಗೊಬ್ಬ ಅಂತ ಗೊತ್ತಿಲ್ಲ ಊರು
ಹ್ಞೂ ನೆನಪೇಜ್
ನೆಂಬುಜ.
ಐಟ್ ಏತ್ ಪೆಲಕಾಯಿ ಉಂಡಿ.
ಹ್ಞೂ
ಈ ರೋಡ್ ಸೈಡ್ ಇಡಿ ಪೆಲಕಾಯಿ ಮಸ್ತ್ ಆವುಂಡು.
ಹಾಂ, ಈ ಕಂಡು ಕೆಸರ್ದ ಗೊಬ್ಬ ಅಂತ ನೆಂಬು ನನಗೆ
ಹ್ಮ್ ಓಳು ಒಂಜಿ ತರಕಾರಿ ನಡ್ತಿತ್ತಿರದೆ ಒಂಜಿ ಅಂಡಡಿ.
ಅವು ಆಕಾರ ಬಂತು
ಹ್ಮ್
ಅನ್ನ ಆಕಾರ.
ಶೋಕು ತರಕಾರಿ.
ನಾವು ಇಲ್ಲಿ ಹೈವೇಯಿಂದ ಹೋಗ್ತಾ ಇಲ್ಲ, ಒಳಗಡೆ ರೋಡಿಂದ ಹೋಗ್ತಾ ಇದ್ದೇವೆ. ತುಂಬ ಬ್ಯೂಟಿಫುಲ್ ಪ್ಲೇಸ್ ಅಂತ ಹೇಳಿದರೆ ಅಷ್ಟು ಬ್ಯೂಟಿಫುಲ್ ಪ್ಲೇಸ್ ಅಂತ ಹೇಳ್ಬೋದು. ನಿಮಗೆ ವಿಡಿಯೋದಲ್ಲಿ ಯಾವ ಥರ ಕಾಣಿಸ್ತದೆ ಅಂತ ಗೊತ್ತಿಲ್ಲ, ನನಗಂತೂ ನಾನು ಹೋಗುವಾಗ ತುಂಬ ಎಂಜಾಯ್ ಮಾಡಿದೆ. ತುಂಬ ನೆರಳಾಗಿರುವ ಜಾಗ, ಆಚೆ ಈಚೆ ಮರಗಳು, ಆ ನಡುವಲ್ಲಿ ಒಂದು ದಾರಿ, ಕೆಲವು ಕಡೆ ನೀರಿನ ನೀರು ಹೋಗುವ ಜಾಗ ಉಂಟು. ಆಮೇಲೆ ಏನು ಗದ್ದೆ ಇದೆ, ಕೆಲವು ಕಡೆ ಗದ್ದೆ ಸಿಗ್ತದೆ. ನನಗೆ ಅನಿಸ್ತಾ ಉಂಟು ಮಳೆಗಾಲದಲ್ಲಿ ಮಾತ್ರ ಈ ಒಂದು ಏರಿಯಾ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಯಾಕೆಂತ ಹೇಳಿದರೆ ಜೋರು ಮಳೆ ಬರುವ ಟೈಮಲ್ಲಿ ಉಂಟಲ್ಲ, ನೀರು ಹೊಕ್ಕುವ ಚಾನ್ಸಸ್ ಇದೆ ಮನೆಗಳಿಗೆ. ಯಾಕೆಂತ ಹೇಳಿದರೆ ನೀರು ಜಾಸ್ತಿ ಇರುವ ಪ್ಲೇಸ್ ಅಂತ ಅನಿಸ್ತಾ ಉಂಟು ಹೋಗುವಾಗ. ನಾನು ಈ ರೋಡಿಂದ ಮೊದಲು ಕೂಡ ಹೋಗಿದ್ದೆ ನಾನು. ನೋಡಿ ಇಲ್ಲಿ ಟ್ರ್ಯಾಕ್ಟರ್ ಹೋಗ್ತಾ ಉಂಟು ಗದ್ದೆಯಲ್ಲಿ. ಹಾಗೆ ಅಷ್ಟು ಬ್ಯೂಟಿಫುಲ್ ಆಗಿ ಉಂಟು. ನನಗೆ ಈ ಏನು ಬೈಕಲ್ಲಿ ಹೋಗೋ ಕಾರಣ ವೀಡಿಯೋಸ್ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂತ ಹೇಳಿದರೆ ಮೊಬೈಲ್ ಎಲ್ಲಿಯಾದರೂ ಸ್ಕಿಪ್ ಸ್ಕಿಪ್ಪಾಗಿ ಕೆಳಗಡೆ ಬೀಳ್ಬೋದು ಅಂತ ಹೆದರಿಕೆ ಆಗ್ತಾ ಉಂಟು.
ಮರಿಯಾಳ ಫುಲ್ ಆಪುಂಡು
ಅಂದ ರೋಡ್ ಫುಲ್ ಆಪುಂಡು ಅಂದತೆ ನೀರು.
ಹಾಗೆ ನಾವು ಮುಟ್ಟಿದ್ದೇವೆ ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ. ಮೂಡುಬಿದ್ರೆ, ಕಾಸರಗೋಡು, ಮ್ಯಾಂಗ್ಳೂರಿನವರಿಗೆಲ್ಲ ಗೊತ್ತಿರುವ ದೇವಸ್ಥಾನ. ಹಾಗಾಗಿ ನಾನು ಎಕ್ಸ್ಪ್ಲನೇಷನ್ ಏನು ಮಾಡಲಿಕ್ಕೆ ಹೋಗೋದಿಲ್ಲ ಈ ದೇವಸ್ಥಾನದ ಬಗ್ಗೆ.
ಅವು ಪೊಸರತ ನಾನು.
ಹಾಂ, ಈ ತೆಕ್ಕಿ ಸರ್ ಒಂದು ಅಶ್ವ ಲಕ್ಷ ಅಶ್ವ ಲಕ್ಷ ಹ್ಞೂ ರೈತ ಹಾಂ
ಹ್ಮ್ ಅಂದ ಆತ ರೇಟ್ ಉಪ್ಪುಣ ಈಗ ಆತ ರೇಟ್.
ಹ್ಞೂ ಹಾಂ.
ಖುಷಿ ಉಂಟಲ್ಲ, ಕೆಲವೊಂದು ವಿಷಯದಲ್ಲಿ ಸ್ವಲ್ಪ ಜಲಸ್ ಅವಳಿಗೆ. ಅವಳ ಅಪ್ಪ ಅವಳ ಜೊತೆ ಮಾತ್ರ ಜಾಸ್ತಿ ಮಾತಾಡಬೇಕು, ಸಮಿತ್ನ ಹತ್ರ ಜಾಸ್ತಿ ಮಾತಾಡಿದರೆ ಕೂಡ ಸಿಟ್ಟು ಬರ್ತದೆ, ನನ್ನ ಹತ್ರ ಕೂಡ ಜಾಸ್ತಿ ಮಾತಾಡಿದರೆ ಕೂಡ ಅವಳಿಗೆ ಮನಸ್ಸಿಂದ ಸ್ವಲ್ಪ ಜಲಸ್. ಅವಳು ಅಷ್ಟು ಇಷ್ಟಪಡ್ತಾಳೆ ಅವಳ ಅಪ್ಪನನ್ನು. ಹಾಗೆ
ಓಕೆ
ಖುಷಿ ಎಂಕೊಂಜೆಪ್ಪು ಎಂಕೊಂಜೆಪ್ಪು ಎಡ್ಡಂಡ ಎಡ್ಡಂಡವು ಪಚ್ಚೆ ಪಪ್ಪ ಹೌದೈತನ
ಹೋಗೋ ಪಪ್ಪ ಉಂದೆತ್ತಿ
ಒಂದು ಎಡ್ಡಂಡ ತುಕ ಚೂರು
ಹೌದೇ ಪ್ಲೇ ವೈಟ್ the
ಎಡ್ಡಪ್ಪ ಪತ್ತು ಒಂದೇ ಮುಂದೆ ನೋಪ್ ಒಂದು ವೀಡಾಣ
ಪಾಪನ ಹೌದಕ್ಕೆ
ಬಾ.
ಪೊಲೀಸರ ಬರ್ರಾಗತ್ತ ನನಗೆ
ಹೆಚ್ಚುಂಡು ತುಕ
ಖಾರ.
ಕಾರಣ ಎಂಟೆ ಅನ್ನ ಎಂಟಲ್ಲ ಅನ್ನ.
ಬೈಕ್ ಯಾವ್ದ ಗೋಲಿ ಬಾಕಿ
ಹಾಗೆ ನಾವು ದೇವರ ದರ್ಶನ ಎಲ್ಲ ಆಗಿ ಮನೆ ಕಡೆಗೆ ಹೋಗ್ತಾ ಇದ್ದೇವೆ. ಇನ್ನು ಮನೆಗೆ ಹೋಗಿ ನನಗೆ ಅಡಿಗೆ ಕೂಡ ಆಗಬೇಕು. ಇವಾಗ ಗಂಟೆ ಹನ್ನೆರಡೂವರೆ ಆಗ್ತಾ ಬಂತು. ಯಜಮಾನರಿಗೆ ಅದೇ ಫಂಕ್ಷನಿಗೆ ಹೋಗ್ಲಿಕ್ಕೆ ಉಂಟು, ಹಾಗಾಗಿ ನಾವು ಹೋಗ್ತಾ ಇದ್ದೇವೆ. ಮತ್ತು ದೇವಸ್ಥಾನದಲ್ಲಿ ಊಟ ಇತ್ತ ಅಂತ ಕೂಡ ನನಗೆ ಗೊತ್ತಿಲ್ಲ. ನಾವು ಮತ್ತೆ ನಿಲ್ಲಿಲ್ಲ, ನಾವು ಅಲ್ಲಿಂದ ಹೊರಟಿದ್ದೇವೆ.
ಅವರಿಗೆ ಕೊಕ್ಕ ತಿನ್ಲಿಕ್ಕೆ ಹೋಗ್ಲಿಕ್ಕುಂಟು, ನಮಗೆ ಇಲ್ಲಿ ಅಡಿಗೆ ಆಗ್ಬೇಕು. ಪದ್ರಡ ನೋಡ.
ದೇವಸ್ಥಾನದಿಂದ ಬಂದು ಕೂತ್ಕೊಳ್ಳಿಕ್ಕೆ ಟೈಮ್ ಇಲ್ಲ. ನಾವು ಬರುವಾಗ ಮೀನು ತೆಗೆದ್ವಿ. ಮಧ್ಯಾಹ್ನಕ್ಕೆ ಅಡಿಗೆ ಆಗಬೇಕಲ್ವಾ, ಗಂಟೆ ಇವಾಗಲೇ ಹನ್ನೆರಡುವರೆ ಆಗಿದೆ. ಕುಕ್ಕರಲ್ಲಿ ಅನ್ನ ಇಟ್ಟಿದ್ದೇನೆ. ಹಾಗೆ ಇವಾಗ ಮೀನು ಕೂಡ ಕಟ್ ಮಾಡ್ತಾ ಇದ್ದೇನೆ ನಾನು.
ಬೂತಾಯಿ ಮೀನು ಫ್ರೆಶ್ ಉಂಟು, ಮಾತ್ರ ಮೀನಿಗೆ ತುಂಬ ರೇಟ್, ಹಾಗೆ ಸ್ವಲ್ಪ ಮೀನು ಸಿಕ್ಕಿದೆ. ಮತ್ತು ಬೂತಾಯಿ ಇಲ್ಲಿ ಯಾರಿಗೆ ಇಷ್ಟ ಇಲ್ಲ, ನನಗೆ ಮಾತ್ರ. ನನಗೆ ಮತ್ತು ನನ್ನ ಗಂಡನಿಗೆ ಇಷ್ಟ ಬೂತಾಯಿ. ಅವರು ಇವತ್ತು ಊಟಕ್ಕಿಲ್ಲ, ಅವರಿಗೆ ಒಂದು ಫಂಕ್ಷನಿಗೆ ಹೋಗ್ಲಿಕ್ಕುಂಟು. ಹಾಗೆ ನನಗೆ ಈ ಬೂತಾಯಿ ಎಲ್ಲ ನಾನೊಬ್ಬಳೇ ತಿನ್ನೋದು. ಖುಷಿ ನೆಗಾಡ್ತಾ ಇದ್ದಾಳೆ. ಇದರಲ್ಲಿ ಮೊಟ್ಟೆ ಉಂಟು, ಮೊಟ್ಟೆ ಅದು ನನಗೆ ಮತ್ತೆ ಸಹ ಇಷ್ಟ.
ಹಾ ಜಚ್ಚಂಗು.
ಬೂತಾಯಿ ದಿನ ಅನ್ನಕ್ಲೆಗೆ ತೆತ್ತಿಗೊರ್ ಪೂಜೆ, ತೆತ್ತಿಗೊರ್ ರಾಪೂಜೆ. ಅವಳಿಗೆ ಮೊಟ್ಟೆ ಬೇಕಂತೆ, ಮೀನು ಬೇಡಂತೆ. ಮೊಟ್ಟೆ ನನಗೆ ಸಹ ಇಷ್ಟ, ನಾನು ಕೊಡುದಿಲ್ಲ. ನಾನು
ಇದು ಮೀನು ತಿಂದಿದ್ದಾರ?
ಎಂತ ತೆತ್ತಿಲ್ಲ ಇಷ್ಟ, ಹೆಂಗೆ ಮೀನಿಲ್ಲ ಇಷ್ಟ.
ಹೆಂಗೆ ಇಷ್ಟ?
ಆ ಮೀನು ತಿನ್ನಗ್ಲೆ ಮಾತ್ರ ತೆತ್ತಿ, ಅವು ಮೀನು ತವಳ ಇದ್ದ ತೆತ್ತಿ ಅದ ಅಂಚ ತಿನ್ ಪ್ರಾಬುಜಿ.
ಹೆಂಗೆ ಗೊತ್ತಾಯ್ತಿ ಮಾತ್ರ ಇಷ್ಟ. ಹ್ಮ್ ಪಪ್ಪ
ಪಪ್ಪಲಜ್ಜಿ ಕಿಪ್ಪಲಜ್ಜಿ
ಪಪ್ಪ ಭೂತ ಇಲ್ಲಾರೆಗೆ ಭೂತ ಎತ್ತಿರ ಹೆಂಗ್ಲದ?
ಬೂತಾಯಿ ತಿನ್ನು, ತಿನ್ನೋಡ್ಚಿ ಬಂತೆ ನೀನು.
ನಂಗೆ
ಎಂಕ ತೆತ್ತಿ ಎಂಕಲ ಇಷ್ಟ, ಎಂಕಲ ಮೀನ್ದ ತೆತ್ತಿ ಇಷ್ಟ. ಹೆಂಗೆ
ಹೆಂಗ್ ಭೂತ ಎತ್ತಿ?
ಚಮ್ಮಗ ಇಷ್ಟನಾ ಬೂತಾಯ್ತ ತೆತ್ತಿ?
ಹೆಂಗೆ ಇಷ್ಟ ದಾಳ
ದಾಲ ಅವಡ ತೆತ್ತಿ ಅಂತ ನೀ ಕೊರ್ಪುಜಿ.
ಪಪ್ಪ.
ಮತ್ತು ಭೂತ ಇದೆ ತೆತ್ತಿ ಎಂಕಲ ಇಷ್ಟ. ಹಿಂಗೆ ಭೂತ ಇರ್ಲ ಇಷ್ಟ ನನಗೆ, ಮೀನಕ್ಕಿಂತ ಇಷ್ಟ ಮೀನಿನ ಮೊಟ್ಟೆ, ಮೊಟ್ಟೆಯ ಮೀನು, ಮೊಟ್ಟೆ ಮೀನು.
ಹೊರನೆ ಬುಡ್ಲ
ಅತಿ ತೆತ್ತಿ ಮಾರುವೀರು ಒಂದು ಮೀನು ತಂಗಾಟು ಕೆಲವು ಕಡೆ ಭೂತ ಐತ ತೆತ್ತಿ ಮಾರುವೀರು. ಮೂರು ಮಾರ್ಪೇರ ಗೊತ್ತುಜಿ, ಕೆಲವು ಕಡೆ ಮಾರುವೀರು. ಬೌಲು ಕಣ ಮೀನು ಮಾತ್ರ ಫ್ರೆಶ್ ಮೀನು. ನನಗೆ ತುಂಬ ಇಷ್ಟ ಬೂತಾಯಿ. ಮಕ್ಕಳಿಗೆ ಆಗುದಿಲ್ಲ ಅಂತ ನಾನು ಒಮ್ಮೆ ತೆಗಿಲಿಕ್ಕಿಲ್ಲ, ಅವರಿಗೆ ಇಷ್ಟ ಆಗುದಿಲ್ಲ ಅಷ್ಟು ಬೂತಾಯಿ. ಖುಷಿ ಬೌಲ್ ಕಣ ತೆತ್ತಿ ಪಾಡ್ಜ ಪೊಡಿ ಆಗುನು. ಇಷ್ಟು ಮೊಟ್ಟೆ ಸಿಕ್ಕಿದೆ, ಇದನ್ನು ಒಟ್ಟಿಗೆ ಹಾಕಿದ್ರೆ
ಆತಿಕದನೆ ಅವು ಮಾತೆಂಕ.
ಆಯ್ತಾ. ಕಪ್ಪು ತದೆಪ್ಪು ತುಕ ತೀರುವ.
ಹಾ ಹ್ಮ್
ಹಾಂ ಈಗ ತಿನ್ನರ ಮಾತ್ರ ಇರೋಣ ಚೂರು.
ಪರ ತಿಂಕ ಮಾತಾ. ಹ್ಮ್ ಹ್ಮ್ ಅತ್ಯಮ್ಮ ಭೂತ ಇಪ್ಪುನ ಅಂಚ ಉಂದಾನೆ ಇಂಚ ತೆತ್ತಿ ತೆತ್ತಿದಾನೆ ಬೊಕ ಇಂಚ
ಹ್ಞೂ ಆಯ್ತು ಕಿನ್ನಿ ಆಗುಗ
ಅತ್ತ ಅವಂಚ ಅಂಚ
ಖಾಲಿ ತೆತ್ತಿ ಬುಕ್ಕ ಕಿನ್ನಿ ಆವು ಬುಕ್ಕ ಭೂತ ಐತ ಲೆಕ್ಕ ಶೇಪ್ ಬರ್ಪುಂಡು.
ಅಂದರ ನೆಕ್ ಬೈದುಂಡೆ
ನಿಕ್ಲು ಬಂಜಿ ತೊಳೆಯಪ್ಪನ ಮಂಗ ಲೆಕ್ಕ ಉಪ್ಪುಜರ ಅಷ್ಟಿಗೆ ಬುಕ್ಕ ಮಂಗನ ಲೆಕ್ಕ ಉಪ್ಪುರು ಫಸ್ಟಿಗೆ. ಬುಕ್ಕ ಇಂಜನೆ ಪೊರ್ಲು ಉಪ್ಪು ಅಂದ ಬಂಜಿ ತೊಳೆಯಪ್ಪನಾಗ ನಾಯಿ ತಗಿನಿದ ಲೆಕ್ಕ ಉಪ್ಪು, ನಾಯಿ ತಗಿನ ನಾಯಿ ತಕ್ಕಿನಿತ್ಲ ಕಡೆ ತುಪ್ಪಿ ಮಂಗ ಮುಸುಂದಾತು.
ದಾ ಈರ್ಲ ಅಂಚನೆ ಆಯ್ತಾ
ನೀ ಪೊರ್ಲಿತ್ತೆಗೆ ಬನ್ ನೀನು ಬಂಜಿ ತೊಳೆ ಪೊರ್ಲಿ
ಸುಳ್ಳ ಈ ಸುಳ್ಳ ಯಾನ್ನ ಪನ್ ಪೊರ್ಲಿತ್ತೆ ಯಾನ್ ಈರ್ನ ಇರ್ಲ
ಈ ಸತ್ಯ ಮುಸುಂಟುದು ಓಡುನ ಅಬೇ
ಈರ್ನ ಮುಸುಂಡು ನಾಯಿಗ್ಲಿದ್ಲ ಕಡೆ ದೊಡ್ಡ ಅಂತೆ
ಅಬೇ ಅಲ್ಲ ಮುಸುಂಟೆ ಸರಿ ಪೋತು ಜಲ ಕಪ್ಪು ಸರಿ ಪೋಡು. ಇದ್ರ ಮೊಟ್ಟೆಯ ಬ್ಲ್ಯಾಕ್ ಹೋಗದಿದ್ರೆ ಒಳ್ಳೇದಾಗುದಿಲ್ಲ, ಕಹಿ ಆಗ್ತದೆ. ಐತನ ಪೂರ ದೆಪ್ಪು ಮಿತ್ತಿಡ್ದು ಹೋಗು ಮೀನು ಕ್ಲೀನ್ ಅನ್ಪು ಚೂರು ಚೂರು ಮೆಲ್ಲ ಅಂದ್ರೆ ಒಂದು ಪೊಡಿ ಹಾಕುಂಡ ಈ ತೆತ್ತಿ ಪೊಡಿ ಹಾಕೊಂಡು ಈ ತೆತ್ತಿ ಆ ತೆತ್ತಿದ ಮೆಲ್ಲ
ಏ ಉಂದ ಈರ ದೆಪ್ಪುಲೆ ಏ ಈರ ದೆಪ್ಪುಲೆ ಏನಾಯ್ತು ದೆಪ್ಪು ಹ್ಮ್ ಆಫು ಆ ಬರ್ತುಂಟು
ಅವು ಇತ್ತನ ಮಾತ್ರ ದೆಪ್ಪಿಂಚ ಅಪ್ಪ ತೆತ್ತಿ ತಿನ್ನೋಡ್ಸಿ ಪೋ ಬುಕ್ ಹೆಂಗೆ ಕ್ಲೀನ್ ಮಾಡ್ತೇನೆ ತಿಂತ
ಆ ಏ
ಬಾಸಿನ ಭಾರಿ ಉದ್ದಾಸನ ಉಂಟು.
ನೀನು ಆನ್ ಅನ್ಕೊ, ನೀರು ಆನ್ ಅನ್ಕೊ, ಆನ್ ಮಾಡ್ಕೊ ಖುಷಿ.
ಹಾಗೆ ನಾನು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.